ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶಿವಶರಣ ಹಡಪದಪ್ಪಣ್ಣ ಜಯಂತಿ ಆಚರಣೆ. ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದ ಹಡಪದಪ್ಪಣ್ಣ ಜಿ ಹಂಪಯ್ಯ ನಾಯಕ್. 12ನೇ ಶತಮಾನದ ಮಹಾ ಮಾನವತಾವಾದಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದವರು ಶ್ರೀ ಶಿವಶರಣ ಹಡಪದಪ್ಪಣ್ಣನವರು ಎಂದು ಶಾಸಕ ಜಿ ಹಂಪಯ್ಯ ನಾಯಕರು ಹೇಳಿದರು. ಪಟ್ಟಣದ ಈಶ್ವರ ದೇವಸ್ಥಾನದಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡಿದ್ದ ನಿಜಶುಕಿ ಶಿವಶರಣ ಹಡಪದಪ್ಪಣ್ಣ ಅವರ 890ನೇ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದರು. ಅನಿಷ್ಟತೆ, ಮೇಲು ಕೀಳು, ಬಡವ ಬಲ್ಲಿದನೆಂಬ ಭೇದ ಭಾವ ಇರುವಂತಹ ಇಂದಿನ ದಿನಗಳಲ್ಲಿ ಅಂತಹ ಅನಿಷ್ಟ ಪದ್ಧತಿಗಳನ್ನು ನಿರ್ಮೂಲನೆ ಮಾಡಿ ಸರ್ವರು ಸಮಾನರು ಎಂದು ಸಾಧಿಸಿದವರು ಶರಣರು. ನಡೆ ನುಡಿ, ಆಚಾರ ವಿಚಾರ, ಲಿಂಗಪೂಜೆ, ಜಂಗಮ ದಾಸೋಹಗಳಂಥ ಕಾರ್ಯಗಳನ್ನು ಮಾಡಿ ನುಡಿದಂತೆ ನಡೆದವರು ಸಾಲಿನಲ್ಲಿ ಅಪ್ಪಣ್ಣ ಅಗ್ರಗಣ್ಯರಾಗಿದ್ದಾರೆ. ಹಡಪದ ಸಮಾಜದವರು ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವಂತರನ್ನಾಗಿ ಮಾಡಿ ಇತರ ಸಮಾಜಕ್ಕೆ ಮಾದರಿಯಾಗುವಂತೆ ಜೀವಿಸಿ ಎಂದರು. ಕಾರ್ಯಕ್ರಮಕ್ಕೂ ಮೊದಲು ಬಸವೇಶ್ವರ ವೃತ್ತದಿಂದ ಈಶ್ವರ ದೇವಸ್ಥಾನದವರೆಗೆ ಹಡಪದಪ್ಪಣ್ಣ ಭಾವಚಿತ್ರ ಮೆರವಣಿಗೆ ಮಾಡಲಾಯಿತು. 2023-24ನೇ ಸಾಲಿನ SSLC, PUC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಹಡಪದ ಸಮಾಜದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಉಪನ್ಯಾಸಕಿ ಚಂದ್ರಕಲಾ ಅವರು ಕಾರ್ಯಕ್ರಮದ ಕುರಿತು ಉಪನ್ಯಾಸ ನೀಡಿದರು. ನವಲಕಲ್ಲು ಬ್ರಹ್ಮನ ಮಠದ ಅಭಿನವ ಸೋಮನಾಥ ಶಿವಾಚಾರ್ಯ ಸ್ವಾಮೀಜಿ, ಇರ್ಕಲ್ ಮಠದ ಬಸವಪ್ರಸಾದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರವಿ ಎಸ್ ಅಂಗಡಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ತಿಮ್ಮಪ್ಪ ಜಂಗ್ಲಿ, PSI Guruchandra Yadav, Chukki Sugappa Savkar, N Udayakumar Savkar, Arakera Shivasharana Savkar, Ramesh Darshankar, Chandrashekharaiah Swami, Hadapada ಸಮಾಜದ ಜಿಲ್ಲಾಧ್ಯಕ್ಷ ಗದ್ದೆಪ್ಪ ಚಿಕ್ಕೇರಮಡು, ಕಾರ್ಯಾಧ್ಯಕ್ಷ ಶರಣಬಸವ ನಗನೂರ್, ಮಾಜಿ ಜಿಲ್ಲಾಧ್ಯಕ್ಷ ಮಹಾಬಳೇಶ್ವರ ಬಳಗನೂರ್, ತಾಲೂಕಾ ಗೌರವಾಧ್ಯಕ್ಷ ಶರಣಪ್ಪ ಗಣದಿನ್ನಿ, ಕರವೇ ತಾಲೂಕಾಧ್ಯಕ್ಷ ರಾಘವೇಂದ್ರ ಬಾಜನಗೌಡ, ಹಡಪದ ಸಮಾಜ ನಗರ ಘಟಕ ಅಧ್ಯಕ್ಷ ಚಂದ್ರಶೇಖರ್ ಹಡಪದ್, ಅಯ್ಯಪ್ಪ ದೊಂಡ ಬಳ್ಳಿ ಇತರರು ಇದ್ದರು. ಈ ವರದಿಯನ್ನು ಚಂದ್ರಶೇಖರ್ ಹಡಪದ್ ಸಿರವಾರ್ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಸುಮ್ಮನೆ ತಮಾಷೆಗೆ ಮಾತಾಡೋದಾದ್ರೆ, ಯಾವುದೇ ವೇದಿಕೆಯಲ್ಲಿ ಸಭೆ ಸಮಾರಂಭಗಳಲ್ಲಿ ವೇದಿಕೆ ಮೇಲೆ ಪ್ರಾರಂಭಕ್ಕೆ ಏನು ಮಾತಾಡ್ತಾರಲ್ಲ, ಮೊದಲು ಮೊದಲು ಮಾತಾಡೋರು ಸಭಿಕರಿಗೆ ಹೆಂಗ್ ಕಾಣ್ತಾರೆ ಅಂತಂದ್ರೆ ದೇವ್ರ ಕಣ್ಣ ಕಾಣ್ತಾರೆ ಅಂತಾರೆ. ಎಷ್ಟು ಚಂದ ಮಾತಾಡ್ದ ಮಾರಾಯ, ಭಾಳ ಚಂದ ದೇವ್ರು ಮಾತಾಡ್ದಂಗೆ ಮಾತಾಡಿದ. ಕೊನೆಗೆ ಎಷ್ಟು ಚಂದ ಮಾತಾಡದಿದ್ರನು ಏನ್ ತಲೆ ತಿನ್ನೋ ಮಾರಾಯ, ದೆವ್ವ ಕಡ್ದಂಗ್ ಕಾಡಿಬಿಟ್ನ ಅಂತಾರೆ. ಹೌದಿಲ್ಲೇನಪ್ಪ?
ಅದು ಕೋಡಿ ನಿದ್ದೆ ಹೆಂಗೈತಂದ್ರೆ ಹೊಟ್ಟೆ ಪೂರ್ಣ ಹಸಿದ. ನಾನು ಪ್ರತಿದಿನ ನನ್ನ ಮಠದಲ್ಲಿ ಬೆಳಿಗ್ಗೆ 6 ಗಂಟೆಗೆನೆ ಈ ವಚನ ಪ್ರಾರ್ಥನೆ ಮಾಡ್ತೇನೆ. ಕಳೆದ ಸಾರಿ ಹೇಳಿದ್ದೆ ನಿಮಗೆ ನಾನು. ಈಗ ಅದನ್ನ ನಾನು ಹೇಳಿಸ್ತೇನೆ, ನೀವು ಪ್ರಾರ್ಥನೆ ಮಾಡಿ ಮಾಡಣ್ರೆ. ಅಪ್ಪಣ್ಣನವರ ವಚನ ಇದು ಮಾಡಣ್ರೆ. ಸಣ್ಣದೇ ಐತೆ ಬಸವಣ್ಣವ್ರ ಬಗ್ಗೆ. ಬಸವಣ್ಣನವರನ್ನ ಎಷ್ಟು ಆರಾಧಿಸ್ತಿದ್ರು ಅಪ್ಪಣ್ಣನವರು ಅನ್ನೋದಕ್ಕೆ ಒಂದು ವಚನ ಸಾಕ್ಷಿ. ನೀವು ಅನ್ಬೇಕಪ್ಪ. ಮತ್ತೆ ನಾವು ದೊಡ್ಡರದ್ದೀವಿ, ಮ್ಯಾಲೆ ಬಂದೀವಿ, ನಾವ್ಯಾಕ ನಮ್ಮ ಅಂತ ಅನ್ನಂಗಿಲ್ಲ. ಅದು ಬಸವಣ್ಣನ ವಚನ. ಎಲ್ಲಾ ಪುರಾತನರ ಶ್ರೀಚರಣಕ್ಕೆ
ಶ್ರೀ
ಹೈ ಪಿಚ್ ಆತಲ್ಲ. ನನಗೇನ್ ಸಂಗೀತ ಬಂಗೀತ ಬರಂಗಿಲ್ಲ. ವಚನ ನೋಡಿದ್ರೆ ಹಾಡಬೇಕು ಅನಿಸ್ತತಿ, ಹಾಡ್ತೀನಿ ಅಷ್ಟ. ಎಲ್ಲಾ ಪುರಾತನರ ಶ್ರೀಚರಣಕ್ಕೆ
ಶ್ರೀ ಚರಣಕ್ಕೆ
ಇಲ್ಲಿದ್ದೆ ಶರಣೆಂದರೆ
ಬಸವಯ್ಯ.
ಬಸವ ಬಸವಪ್ಪ ಬಸವಯ್ಯ,
ಬಸವ ಬಸವ ಬಸವಪ್ಪ.
ಒಮ್ಮೆ ಶರಣೆಂದರೆ ಸಾಲದೆ,
ಒಮ್ಮೆ ಶರಣೆಂದರೆ ಸಾಲದೆ,
ಒಮ್ಮೆ ಶರಣೆಂದರೆ ಸಾಲದೆ,
ಒಮ್ಮೆ ಶರಣೆಂದರೆ ಸಾಲದೆ,
ಎಲ್ಲಾ ಪುರಾತನರ ಶ್ರೀಚರಣಕ್ಕೆ
ಎಲ್ಲ ಶ್ರೀ ಶರಣಕ್ಕೆ
ಇಲ್ಲಿದ್ದೆ ಶರಣೆಂದರೆ ಸಾಲದೆ,
ಶರಣೆಂದರೆ
ಎಲ್ಲರ ಹೃದಯದಲ್ಲಿ
ಎಲ್ಲರ ಹೃದಯದಲ್ಲಿ
ಜ್ಯೋತಿಯಂತೆ ಬೆಳಗುತ್ತೀರ್ಪ,
ಜ್ಯೋತಿಯಂತೆ ಬೆಳಗುತ್ತೀರ,
ಜ್ಯೋತಿಯಂತೆ ಬೆಳಗುತ್ತೀರ್ಪ,
ಜ್ಯೋತಿಯಂತೆ ಬೆಳಗುತ್ತೀರ.
ಮಹಾಮಹಿಮ ನೀವಾಗಿ ಎನಗಿದೆ ದಿವ್ಯ ಮಂತ್ರ, ಮಹಾಮಹಿಮ ನೀವಾಗಿ ಎನಗಿದೆ ದಿವ್ಯ ಮಂತ್ರ, ಬಸವ ಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ,
ಬಸವಲಿಂಗನಲ್ಲಿ.
ಬಸವ ಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ,
ಬಸವ ಚನ್ನ ಬಸವಲಿಂಗ.
ಬಸವ ಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ,
ಬಸವ ಚನ್ನ ಬಸವಲಿಂಗನಲ್ಲಿ.
ಎಲ್ಲ ಪುರಾತನರ ಶ್ರೀಚರಣಕ್ಕೆ
ಎಲ್ಲ ಪುರಾತನ ಶ್ರೀಚರಣಕ್ಕೆ
ಇಲ್ಲಿದ್ದೆ ಶರಣೆಂದರೆ ಸಾಲದೆ,
ಇಲ್ಲಿ
ಇಲ್ಲಿದ್ದೆ ಶರಣೆಂದರೆ ಸಾಲದೆ. ಬಸವೇಶ್ವರ ಮಹಾತ್ಮ ಕಿ, ಮಾತೆ ನೀಲಮ್ಮ ತಾಯಿ ಮಾತಾ ಕಿ, ಹಡಪದ ಅಪ್ಪಣ್ಣ ಮಹಾತ್ಮ ಕಿ, ಲಿಂಗಮ್ಮ ತಾಯಿ ಮಾತಾ ಕಿ, ಸುಮ್ಮನೆ ಕುಂತವ್ರ ಮಹಾರಾಜ್ ಕಿ, ನಿದ್ದೆ ಮಾಡೋರ್ ಮಹಾರಾಜ್ ಕಿ. ಸುಮ್ಮನೆ ನಗಲಿ ಅಂತ ಮತ್ತೆ ಏನ್.
ಜಯವಾಗಲಿ, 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 ಜಯವಾಗಲಿ. ಶ್ರೀ ಹಡಪದಪ್ಪನ ಮಹಾರಾಜ್ ಕೆ, ಶ್ರೀ ಹಡಪದಪ್ಪನ ಮಹಾರಾಜ್ ಕೆ, ಶ್ರೀ ಹಡಪದಪ್ಪನ ಮಹಾರಾಜ್ ಕೆ.